ಮೂಲಂಗಿ ಪ್ರಿಯರಿಗೆ ಈ ಥರ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಪಂಚಪ್ರಾಣ ಆಗಿಬಿಡ್ತದೆ ಇದು. ನಾನಿಲ್ಲಿ ಇವತ್ತು ಇದನ್ನು ರಾತ್ರಿ ಊಟಕ್ಕೆ ಅನ್ನದ ಜೊತೆಗೆ ಸೈಡ್ ನೆಂಚ್ಕೊಳ್ಳೋಕ್ಕೆ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome back to my cooking blog. ಇವತ್ತು ನಾನು ಇದು ಅನ್ನಕ್ಕೆ ನೆಂಚ್ಕೊಳ್ಳೋಕ್ಕೆ ಮೂಲಂಗಿದು ಉಪ್ಪಿನಕಾಯಿ ಅಥವಾ ಪಚಡಿ ಅಂತ ಹೇಳ್ಬೋದು, ಅದನ್ನು ಮಾಡಾಕತ್ತೀನಿ. ಇದನ್ನು ಮಾಡೋದಕ್ಕೆ ನಾನು ಇಲ್ಲೊಂದು ದೊಡ್ಡದು ಮೂಲಂಗಿ ತೊಗೊಂಡಿದ್ದೀನಿ. ಮೂಲಂಗಿನ ಮೇಲ್ಗಡೆಯಿಂದ ನೀಟಾಗಿ ತೊಳ್ಕೊಂಡು ಆ ಒಂದು ಪೀಲರ್ ಸಹಾಯದಿಂದ ಅದನ್ನು ಮೇಲ್ಗಡೆ ಎಲ್ಲ ಸಿಪ್ಪೆನ ತಗೋತಾ ಇದ್ದೀನಿ. ಈ ಮೂಲಂಗಿ ತಿನ್ನೋದ್ರಿಂದ ನಮಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಅದಾವು. ಸೊ ಕಾಮಣಿ ಅಥವಾ ಜಾಂಡೀಸ್ ಅಂತಾರಲ್ಲ, ಅದರ ನಿವಾರಣೆಗೆ, ಅದನ್ನು ಬೇಗ ಕ್ಯೂರ್ ಮಾಡೋದಕ್ಕೆ ಮೂಲಂಗಿ ನಮಗೆ ಹೆಲ್ಪ್ ಮಾಡುತ್ತೆ. ಇದನ್ನು ಹಸಿದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಇನ್ಸ್ಟಂಟಾಗಿ ನಮಗೆ ಹೆಲ್ತ್ ಬೆನಿಫಿಟ್ಸು ಸಿಗ್ತಾವು. ಹಸಿದು ಇಷ್ಟ ಇಲ್ಲಾಂದರೆ ಈ ಥರ ಪಚಡಿಗಳನ್ನ ಮಾಡಿಕೊಂಡು ತಿನ್ಬೋದು. ಮೂಲಂಗಿನ ಮಧ್ಯದಲ್ಲಿ 4 ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರಾಗ ಒಂದೊಂದು ಪೀಸ್ ತಗೊಂಡು ಅಗ್ಲಗ್ಲಕ್ಕೆ ನಾವು ಆಲೂಗೆಡ್ಡೆದು ಫ್ರೆಂಚ್ ಫ್ರೈಸ್ ಮಾಡೋಕೆ ಹೆಂಗೆ ಕಟ್ ಮಾಡ್ತೀವಿ ನೋಡಿರಿ, ಹಂಗೆ ನಾನು ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಅಗ್ಲಾಗ ಕಟ್ ಮಾಡಿಕೊಂಡು ಮತ್ತು ಅದನ್ನು ಉದ್ದುದ್ದಕ್ಕೆ ಸಣ್ಣಗೆ ಫ್ರೆಂಚ್ ಫ್ರೈಸ್ ಆಕಾರದಾಗ ನಾನು ಅದನ್ನು ಕಟ್ ಮಾಡ್ಕೋತೀನಿ. ನೀವು ಅಗ್ಲಾಗೇನು ರೌಂಡಕ್ಕೆ ಸರ್ಕಲ್ ಸೈಜ್ನಾಗೂ ಬೇಕಾದರೂ ಕಟ್ ಮಾಡ್ಕೋಬೋದು. ಬಟ್ ಆವಾಗ ಅದು ಬಾಯಾಗ ಸ್ವಲ್ಪ ಕಹಿ ಜಾಸ್ತಿ ಬರುತ್ತೆ. ಹಿಂಗೆ ಮಾಡಿದರೆ ಮಸಾಲೆ ಇದಕ್ಕೂ ಸೇರಿಕೊಳ್ಳುತ್ತೆ. ಸ್ವಲ್ಪ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಅದೇ ಥರ ನಾನು ಎಲ್ಲ ಪೂರ್ತಿ ಒಂದು ಮೂಲಂಗಿನ ಉದ್ದುದ್ದಕ್ಕೆ ಫ್ರೆಂಚ್ ಫ್ರೈಸ್ ಆಕಾರದಾಗ ಕಟ್ ಮಾಡ್ಕೊಂಡಿನಿ. ಇವಾಗ ಇದನ್ನು ಒಗ್ಗರಣೆಗೆ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಬಿಸಿಗಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ ಜೀರಿಗೆ ಹಾಕ್ಕೊಂಡಿದ್ದೀನಿ. ನೀವು ಸೋಂಪು, ಓಂಕಾಳು ಮತ್ತು ಎಳ್ಳು ಇದ್ದರೆ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಬರೀ ಜೀರಿಗೆ ಮಾತ್ರ ಹಾಕ್ಕೊಂಡಿನಿ. ಅದಕ್ಕೆ ಕಾಲು ಟೇಬಲ್ ಸ್ಪೂನ್ ಅರಿಶಿನ, ಕಾಲು ಟೇಬಲ್ ಸ್ಪೂನು ಧನಿಯಾ ಪೌಡ್ರು ಮತ್ತು ಕಾಲು ಟೇಬಲ್ ಸ್ಪೂನ ಗರಂ ಮಸಾಲ ಮತ್ತು ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಖಾರ ಹಾಕೋತಾ ಇದ್ದೀನಿ. ನೀವು ಖಾರನ ಟೇಸ್ಟ್ ನೋಡ್ಕೊಂಡು ಹಾಕೋರಿ. ಮತ್ತು ಇದನ್ನು ಹಾಕ್ಕೊಂಡು ಬಿಸಿ ಎಣ್ಣೆದು ಒಗ್ಗರಣೆನ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಒಂದ್ಸಲ ಎಲ್ಲನ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಹೋಳ್ನಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಳ್ಳೋಣ್ರಿ. ಇದಕ್ಕೆ ಸ್ವಲ್ಪ ಹುಳಿ ಟೇಸ್ಟ ಚಲೋ ಬರ್ತದೆ, ನಿಂಬೆಹಣ್ಣು ಹಾಕ್ಕೊಳ್ಳಿ. ನೋಡಿರಿ, ಈಗ ಅದು ಆಯಿತು, ರೆಡಿ ಆಯಿತು. ಈ ಥರ ನೀವು ಮೂಲಂಗಿ ಇಷ್ಟಪಡೋರಿಗೆ ಮಾಡಿಕೊಟ್ರೆ ಡಿಫ್ರೆಂಟಾಗಿ ತುಂಬ ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿ ಅನ್ನ, ತುಪ್ಪ ಮತ್ತು ಸೊಪ್ಪಿಂದ ಸಾರು, ಇದು ಮೂಲಂಗಿದು ಪಚಡಿ ಅಥವಾ ಇನ್ಸ್ಟಂಟ್ ಉಪ್ಪಿನಕಾಯಿ ಇವತ್ತಿನ ನಂದು ಊಟ. ಸೊ ಇವತ್ತಿಂದು ನಂದು ನೀವು ಈ ಥರ ಮೂಲಂಗಿದು ಪಚಡಿ ಇನ್ಸ್ಟಂಟ್ ಉಪ್ಪಿನಕಾಯಿ ಮಾಡಿಕೊಂಡು ತಿಂದು ನೋಡಿ, ನನಗೆ ಚೆನ್ನಾಗಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Bye, take care.